ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನಿ. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಹೌದು, ಇವತ್ತು ಶರನ್ನವರಾತ್ರಿಯ ಪ್ರಾರಂಭವಾಗಿದೆ. ಆಶ್ವೀಜ ಮಾಸದ ಶುದ್ಧ ಪಾಡ್ಯ. ನವರಾತ್ರಿಯಲ್ಲಿ ಪಾರ್ವತಿ ಮಾತೆಯ ನವರೂಪಗಳನ್ನು ನಾವು ಸಂಭ್ರಮದಿಂದ ಆಚರಣೆ ಮಾಡುತ್ತೇವೆ. ಹಾಗೆಯೇ ನವರಾತ್ರಿಯ ಮೊದಲನೇ ದಿನ ಅಂದರೆ ಶುದ್ಧ ಪಾಡ್ಯದ ಇಂದಿನ ದಿನ ನಾವು ಮಾತೆಯ ಶೈಲಪುತ್ರಿ ರೂಪದಲ್ಲಿ ಆರಾಧನೆಯನ್ನು ಮಾಡುತ್ತೇವೆ. ಶೈಲಪುತ್ರಿ ಹೆಸರೇ ಸೂಚಿಸುವಂತೆ ಆಕೆ ಪರ್ವತರಾಜ ಹಿಮವಂತನ ಮಗಳು. ಹಿಮವಂತನ ಮಗಳಾಗಿರುವುದರಿಂದ ಆಕೆಯನ್ನು ಶೈಲಪುತ್ರಿ ಎಂದು ಕರೆಯಲಾಗುತ್ತದೆ. ಹಾಗೆ ನಮಗೆಲ್ಲ ತಿಳಿದಿರೋ ಥರ ಪಾರ್ವತಿಯು ಹಿಂದೆ ದಕ್ಷರ ಬ್ರಹ್ಮನ ಮಗಳಾಗಿ ದಾಕ್ಷಾಯಿಣಿಯಾಗಿ ಜನಿಸಿರುತ್ತಾಳೆ. ಸತಿ ಎಂದು ಕೂಡ ಆಕೆಯನ್ನು ಕರೆಯಲಾಗ್ತದೆ. ದಕ್ಷನ ಅನುಮತಿ ಇಲ್ಲದೆ ಶಂಕರನೊಡನೆ ವಿವಾಹವಾಗಿರುತ್ತಾಳೆ. ಹೀಗೆ ವಿವಾಹವಾಗಿ ಕೈಲಾಸದಲ್ಲಿ ವಾಸಿಸುತ್ತಿರುವಾಗ ಒಂದು ದಿನ ದಕ್ಷನು ಹಲವಾರು ಋಷಿಮುನಿಗಳೊಡನೆ ಸೇರಿ ಮಹಾಯಾಗದಲ್ಲಿ ತೊಡಗುತ್ತಾನೆ. ಯಾಗದ ತಯಾರಿ ಜೋರಾಗಿಯೇ ಇರುತ್ತದೆ. ಹಾಗೆಯೇ ದೇವಾನುದೇವತೆಗಳಿಗೂ ಈ ಯಾಗಕ್ಕೆ ಆಮಂತ್ರಣವಿರುತ್ತದೆ. ಶಿವನನ್ನು ಹೊರತುಪಡಿಸಿ ಉಳಿದೆಲ್ಲ ದೇವತೆಗಳಿಗೂ ದಕ್ಷ ಬೇಕೆಂದೇ ಆಹ್ವಾನವನ್ನು ನೀಡಿರುತ್ತಾನೆ. ಇದನ್ನು ತಿಳಿಯದ ದಕ್ಷನ ಪುತ್ರಿ ದಾಕ್ಷಾಯಿಣಿ ಶಿವನಲ್ಲಿ ತನ್ನ ತವರಿಗೆ ಹೋಗಲು ಅನುಮತಿಯನ್ನು ಕೇಳುತ್ತಾಳೆ. ಎಲ್ಲರೂ ತೊಡಗುವಂತಹ ಯಾಗದಲ್ಲಿ ನಾವು ಪಾಲ್ಗೊಳ್ಳಬೇಕೆನ್ನುವುದು ಆಕೆಯ ವಾಂಛಿತವಾಗಿರುತ್ತದೆ. ಅದನ್ನು ಕೇಳಿದ ಶಿವನು ಆಕೆಯನ್ನು ಆಹ್ವಾನ ಇಲ್ಲದಿರುವ ಕಾರಣ ನಿರಾಕರಿಸುತ್ತಾನೆ. ಆದರೆ ಅದಕ್ಕೆ ಸಮ್ಮತಿಸದ ದಾಕ್ಷಾಯಿಣಿ ತಾನು ಹೋಗಲೇಬೇಕೆಂದು ಹಠ ಮಾಡುತ್ತಾಳೆ. ಇದನ್ನು ಕೇಳಿದ ಶಿವ ಆಕೆಯನ್ನು ನಿರಾಕರಿಸಲು ಮನಸ್ಸು ಬಾರದೆ ಆಕೆಗೆ ಅನುಮತಿ ನೀಡುತ್ತಾನೆ. ಅದರಂತೆ ದಾಕ್ಷಾಯಿಣಿ ಬರುತ್ತಾಳೆ, ತನ್ನ ತವರಿಗೆ ಬರುತ್ತಾಳೆ. ಅಲ್ಲಿ ಬಂದಾಗ ಯಾವುದೇ ಅಕ್ಕ ತಂಗಿಯರಾಗಲಿ ಅಥವಾ ಪಿತನಾಗಲಿ ಯಾರಿಂದಲೂ ಆಕೆಗೆ ಭವ್ಯ ಸ್ವಾಗತವಾಗಲಿ ಪ್ರೀತಿಯ ಮಾತುಕತೆಯಾಗಲಿ ಇರುವುದಿಲ್ಲ. ತಾಯಿ ಮಾತ್ರ ಪ್ರೀತಿಯಿಂದ ಮಾತನಾಡಿಸಿ ಬರಮಾಡಿಕೊಳ್ಳುತ್ತಾಳೆ. ಆಗಲೇ ಸ್ವಲ್ಪ ಕಸಿವಿಸಿಗೊಳ್ಳುತ್ತಿರುವ ದಾಕ್ಷಾಯಿಣಿಗೆ ಮುಂದೆ ನಡೆಯುವ ಅನಾಹುತದ ಅರಿವಿರುವುದಿಲ್ಲ. ಹಾಗೆಯೇ ಯಾಗಕ್ಕೆ ಸಿದ್ಧತೆಗಳು ನಡೆಯುತ್ತಿರುವಾಗ ದಕ್ಷ ಬ್ರಹ್ಮನು ಶಿವನನ್ನು ಕುರಿತು ಅವಮಾನಿತ ಮಾತುಗಳನ್ನು ಆಡುತ್ತಾನೆ. ತುಂಬ ನಿಂದೆಗೊಳಪಡಿಸುತ್ತಾನೆ ಆತನನ್ನು ಕುರಿತು. ಇದನ್ನೆಲ್ಲ ಕೇಳಿದ ದಾಕ್ಷಾಯಿಣಿಗೆ ಮೊದಲೇ ಆಹ್ವಾನ ಬಂದಾಗ ಆದರದಿಂದ ಬರಮಾಡಿಕೊಳ್ಳದಿರುವುದು, ಹಾಗೆ ಶಿವನನ್ನು ಅಪಮಾನಕ್ಕೊಳಪಡಿಸುವುದು, ಇದೆಲ್ಲವನ್ನೂ ನೋಡಿದ ದಾಕ್ಷಾಯಿಣಿ ತುಂಬ ದುಃಖಿತಳಾಗಿ ತಾನು ಬರಬಾರದಿತ್ತು ಈ ಯಾಗಕ್ಕೆ, ಶಿವನ ಮಾತೇ ಸರಿಯಿತ್ತು ಅಂತ ಅನ್ಸೋಕೆ ಶುರುವಾಗುತ್ತೆ.
ಆಗ ಯೋಗಾಗ್ನಿಯಲ್ಲಿ ತನ್ನ ದೇಹವನ್ನು ಭಸ್ಮ ಮಾಡಿಕೊಳ್ಳುತ್ತಾಳೆ. ಇದನ್ನು ಶಿವನಿಗೆ ತಿಳಿದ ನಂತರ ತನ್ನ ಗಣಗಳೊಡನೆ ಅಲ್ಲಿಗೆ ಆಗಮಿಸಿ ಕ್ರೋಧಾಗ್ನಿಯಿಂದ ಇಡೀ ಯಾಗ ಶಾಲೆಯನ್ನೇ ಭಸ್ಮ ಮಾಡುತ್ತಾನೆ, ಧ್ವಂಸಗೊಳಿಸುತ್ತಾನೆ. ಹೀಗೆ ದಾಕ್ಷಾಯಣಿಯ ಜನ್ಮ ಈ ಕಥೆಯೊಂದಿಗೆ ಅಂತ್ಯಗೊಳ್ಳುತ್ತದೆ. ನಂತರದಲ್ಲಿ ಶಿವನು ಘೋರ ತಪಸ್ಸಿನಲ್ಲಿ ತೊಡಗಿಕೊಳ್ಳುತ್ತಾನೆ. ಹಾಗೆ ದಾಕ್ಷಾಯಣಿ ಮರುಜನ್ಮದಲ್ಲಿ ಹಿಮವಂತನ ಪುತ್ರಿಯಾಗಿ, ಪರ್ವತರಾಜ ಹಿಮವಂತನ ಪುತ್ರಿಯಾಗಿ ಜನಿಸುತ್ತಾಳೆ. ಆಕೆಯು ವೃಷಭಾರೂಢೆಯಾಗಿರುವುದರಿಂದ ವೃಷಧಾರ ಎನ್ನುವ ಹೆಸರು ಆಕೆಗಿದೆ. ಹಾಗೆ ಹಿಮವಂತನ ಪುತ್ರಿಯಾಗಿರುವುದರಿಂದ ಶೈಲಪುತ್ರಿ ಎಂದು ಕರೆಯುತ್ತಾರೆ. ಆಕೆಯು ವೃಷಭ ವಾಹನೆ, ಹಾಗೆ ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲಪುಷ್ಪಧಾರಿತಳು ಆಗಿದ್ದಾಳೆ. ನವರಾತ್ರಿಯ ಪ್ರಥಮ ದಿನ ಆಕೆಯನ್ನು ಪೂಜಿಸುವುದು ನಮ್ಮ ರೂಢಿ. ಹಾಗೆ ಯೋಗಿಗಳು ನವರಾತ್ರಿಯ ಪ್ರಥಮ ದಿವಸ ಮೂಲಾಧಾರ ಚಕ್ರದಲ್ಲಿ ತಮ್ಮ ಮನವನ್ನು ಇರಿಸುವುದರ ಮೂಲಕ ಯೋಗಾಭ್ಯಾಸದಲ್ಲಿ ತೊಡಗುತ್ತಾರೆ. ಶೈಲಪುತ್ರಿಯ ಆಹ್ವಾನೆಯನ್ನು ಮಾಡುತ್ತಾರೆ. ಇದು ನಮ್ಮ ನವರಾತ್ರಿಯ ಮೊದಲ ದಿನದ ಶೈಲಪುತ್ರಿಯ ಕತೆ. ನನಗೆ ತಿಳಿದಂತೆ ನಾನು ನಿಮಗೆಲ್ಲರಿಗೂ ಹೇಳಿದ್ದೇನೆ. ಮತ್ತೊಮ್ಮೆ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ಧನ್ಯವಾದಗಳು.